ನಾನು ಎಂ ಎಲ್ ಎ ಎರಡ್ ಸಾವಿರದ ನಾಲ್ಕಲ್ಲಿ ಎರಡ್ ಸತಿ ಎಂ ಎಲ್ ಎ ಆದಾಗ ಕೂಡ ಸಮಾಜ ನನಗೆ ಜೊತೆಯಲ್ಲಿ ನಿಂತು ಇವತ್ತು ನಾನು ಆರು ಬಾರಿ ಚುನಾವಣೆ ಆಗ್ಬೇಕಂತ ಹೇಳಿದ್ರು ಕೂಡ ಸಮಾಜ ಸ್ವಾಮಿಗಳೆಲ್ಲರೂ ಕೂಡ ನನಗೆ ಆಶೀರ್ವಾದ ಮಾಡಲಿಕ್ಕೆ ಆಗಿದೆ ಅಂತ ಕೂಡ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ರಮೇಶ್ ಅವರು ಹೇಳ್ತಾ ಇದ್ರು ಮಾತಾಡುವಾಗ, ಈ ತರ ಅವರು ಪಿ ಸಿ ಮೋಹನ್ ಅವರು ಇದಕ್ಕೆ ಬಿಲ್ಡಿಂಗ್ಗೆ ಒಂದಷ್ಟು ಬೇರೆ ಬೇರೆ ಇದಕ್ಕೆ ಎಂ ಪಿ ಫಂಡ್ ಕೊಟ್ಟಿದ್ದಾರೆ ಅಂತ. ನಾನು ಯಾವತ್ತೂ ಕೂಡ ಅದು ನಾನು ಕೊಟ್ಟಿದ್ದಲ್ಲ, ನೀವ್ ಎಂ ಪಿ ಮಾಡಿದ್ರೆ ನಿಮ್ಗೆ ಎಲ್ಲಾ ಅಧಿಕಾರ ಇದೆ, ನೀವು ಏನ್ ಬೇಕಾದ್ರೂ ಕೂಡ ಕೇಳಿ. ಮುಂಬರುವ ದಿನಗಳಲ್ಲೂ ಕೂಡ ನಾನು ಏನ್ ಬೇಕಾದ್ರೂ ಕೂಡ ಮಾಡ್ಲಿಕ್ಕೆ ಸಮಾಜಕ್ಕೋಸ್ಕರ ಸಿದ್ಧನಾಗಿದ್ದೇನೆ.
ನರೇಂದ್ರ ಮೋದಿ ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ಪ್ರಯುಕ್ತ ನಮ್ಮ ಸಮಾಜದವರೆಲ್ಲ ಸೇರಿಕೊಂಡು, ದೇವಾಂಗ ಸಮಾಜದವರು ಸೇರಿಕೊಂಡು ಇವತ್ತು ಅವ್ರಿಗೆ ವಿಷ್ಣು ಸಹಸ್ರನಾಮ ಮುಖಾಂತರ, ಹೋಮ ಮುಖಾಂತರ ಆಯುಷ್ ವೃದ್ಧಿಯಾಗಲಿ, ಇನ್ನೂ ಹೆಚ್ಚಿನ ಶಕ್ತಿ ಅವ್ರಿಗೆ ದೇವರು ಕೊಟ್ಟು ಅವ್ರನ್ನ ಕಾಪಾಡಲಿ.